ನಮಸ್ಕಾರ. ಈ ದಿನ ಶಿವಮೊಗ್ಗ ತಾಲೂಕಿನ 11ನೆಯ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಈ ಶಾಲೆಯಲ್ಲಿ ಆಚರಿಸಿದ್ದು, ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕುಮಾರಿ ನೇಹಾ ಹೊಸಮನೆ ಅವರೇ ಹಾಗೂ ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣ ಮಾಡಿರುವಂತಹ ಕುಮಾರಿ ತಾರಾ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರೇ, ಸಹೋದ್ಯೋಗಿಗಳೇ, ಮಕ್ಕಳೇ, ಎಲ್ಲ ತಾಲೂಕಿಂದ ವಿವಿಧ ಶಾಲೆಗಳ ತಾಲೂಕಿನಿಂದ ಬಂದ ತೀರ್ಪುಗಾರರೇ, ಈ ಶಾಲೆಯ ಮುಖ್ಯ ಸಹ ಶಿಕ್ಷಕರೇ, ವಿವಿಧ ಶಾಲೆಗಳಿಂದ ಬಂದಿರುವಂತಹ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿರುವಂಥ ಮಕ್ಕಳೇ, ಈಗಾಗಲೇ ನಮ್ಮ ತಾರಾ ಅವರು ಮಾತಾಡಿದ್ದಾರೆ. ಅಂದರೆ ಕನ್ನಡ ಹೇಗೆ ಬೆಳೆದು ಬಂತು, ಅದನ್ನು ಹೇಗೆ ಉಳಿಸ್ಬೇಕು ಮುಂದೆ ಅನ್ನೋದ್ರ ಬಗ್ಗೆ. ನೋಡಿ, ಮಾತಾಡ್ತೀನಿ ಎಲ್ಲ. ಮಾತಾಡಬೇಕಾದ್ರೆ ಯಾರು ಮಾತಾಡ್ಬೇಕಾದ್ರೆ ಮಾತಾಡ್ತೀನಿ. ಈಗ ಕನ್ನಡವನ್ನು ನಮ್ಮ ತಾಯ್ನುಡಿ, ಯಾವುದೇ ಶಿಕ್ಷಣವನ್ನು ಕೊಡಬೇಕಾದ್ರೆ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಟ್ಟರೆ ಹೆಚ್ಚು ಅರ್ಥವಾಗುತ್ತೆ ಅಂತ ನಾವು ಮಾಧ್ಯಮಿಕ ಶಿಕ್ಷಣ ಎಲ್ಲನೂ ಕೂಡ 5ನೇ ತರಗತಿಯವರು ಕನ್ನಡ ಮಾಧ್ಯಮದಲ್ಲೇ ಇರಬೇಕು ಅಂತ ಹೇಳಿ ಒಂದು ಆದೇಶವನ್ನು ಸರ್ಕಾರ ಮಾಡ್ತು. ಅದಾದ ನಂತರ ಒಂದು ಯಾವುದೇ ಶಾಲೆ ಇರಲಿ, ಅಂದರೆ CBSE ಶಾಲೆ ಇರಲಿ, ICSE ಇರಲಿ, ಮತ್ತು ಯಾವುದೇ ಸಿಲೆಬಸ್ ಶಾಲೆ ಇದ್ದರೂ ಕೂಡ ಕನ್ನಡವನ್ನು ಒಂದು ಭಾಷೆಯಾಗಿ ಕಲೀಲೇಬೇಕು ಅಂತ ಈಗ ಸರ್ಕಾರ ಆದೇಶ ಮಾಡಿದೆ. ಹಾಗಾಗಿ CBSE ಓದಿದರೂ ಕೂಡ, ICSE ಓದಿದರೂ ಕೂಡ ಕನ್ನಡವನ್ನು ಮಾತಾಡಲೇಬೇಕು, ಕನ್ನಡವನ್ನು ಕಲೀಲೇಬೇಕು ಅಂತ ಒಂದು ಸ್ಪಷ್ಟ ಆದೇಶ ಇದೆ. ಏಕೆ ಅಂತಂದರೆ ಈಗ ನಮ್ಮ ಶಾಲೆಗಳಲ್ಲಿ, ನಮ್ಮ ಆಂಗ್ಲ ಶಾಲೆಗಳಲ್ಲಿ ಕನ್ನಡ ಮಾತಾಡಿದ್ರೆ ಮಕ್ಕಳನ್ನ ಬೈತಾರೆ, ಇಂಗ್ಲೀಷೇ ಮಾತಾಡಬೇಕು. ಯಾಕೆಂದರೆ ನಾವು ಇಂಗ್ಲೀಷ್ ಭಾಷೆ ಕಲೀರಿ ಅಂತಲ್ಲ, ಎಲ್ಲ ಭಾಷೆನೂ ಕಲೀರಿ, ಅವಾಗ ಗೊತ್ತಾಗುತ್ತೆ. ಆದರೆ ಕನ್ನಡ ಭಾಷೆಯನ್ನು ಮರಿಬಾರ್ದು, ಕನ್ನಡ ಭಾಷೆಯನ್ನು ಕಲಿಬೇಕು. ನನ್ನ ತಿಳಿದಾಗೆ ಕನ್ನಡದಷ್ಟು ಸುಂದರವಾದ ಲಿಪಿ ಬೇರೊಂದಿಲ್ಲ ಅಂತ ನಾನು ಹೇಳ್ತೀನಿ. ಕನ್ನಡ ಎಷ್ಟು ಸುಂದರವಾಗಿದೆ ಅಂದರೆ ಹ್ಯಾಂಡ್ ರೈಟಿಂಗ್ ಬರೀತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಆ ಸೊನ್ನೆ ದುಂಡಗಿರುವಂತಹ ಲಿಪಿ ಅಲ್ಲ ನಮ್ಮ, ನೀನು ಕರೆಕ್ಟಾಗಿ ಕೇಳ್ತಾ ಇದ್ದೀಯ. ಸುಂದರವಾಗಿರುವಂಥ ಲಿಪಿ ಮತ್ತು ಅದನ್ನು ಬರೆಯೋದ್ರಲ್ಲಿ ನೀವು ತರಬೇತಿ ಪಡೆಯಲ್ಲ. ಇಂಗ್ಲೀಷಿಗೆ ಚೆನ್ನಾಗಿ ಕಲಿತಾ ಇರ್ತಾರೆ. ಈಗ ಕನ್ನಡ ಭಾಷೆಯನ್ನು ಬರವಣಿಗೆಯನ್ನು ಸುಂದರವಾಗಿ ಬರೀಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಇದರಲ್ಲಿ ನಮ್ಮ ಶಿಕ್ಷಕರ ಪಾತ್ರ ತುಂಬ ಮಹತ್ತರವಾಗಿದೆ. ಕನ್ನಡದ ಬಗ್ಗೆ ಆಸಕ್ತಿ ಬೆಳೆಸಬೇಕು ಅಂತಂದರೆ ನಮ್ಮ ಕನ್ನಡ ಶಿಕ್ಷಕರೇ ಕಾರಣೀಭೂತರಾಗಬೇಕಾಗತ್ತೆ. ಯಾಕೆಂದರೆ ನೀವು ಕನ್ನಡವನ್ನು ಬೋಧಿಸುವುದರಿಂದ, ಈಗ ನಮಗೆ ಶಾಲೆಯಲ್ಲಿ ಪಾಠ ಮಾಡ್ತಾಯಿದ್ದು, ದುರ್ಯೋಧನ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಕಾಲೇಜ್ ಹೈಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೆ ಕೊಳದಲ್ಲಿ ದುರ್ಯೋಧನ ಔತ್ಕೊಂಡು ಕೂತಿರ್ತಾನೆ. ಆವಾಗ ಆ ಸನ್ನಿವೇಶವನ್ನು ಕನ್ನಡ ಶಿಕ್ಷಕರು ಅದು ವರ್ಣಿಸ್ತಾ ಇದ್ರು. ಆ ವರ್ಣಿಸ್ಬೇಕಾದ್ರೆ ನಾನೇ ದುರ್ಯೋಧನ ಅನ್ನೋ ಭಾವನೆ ಹೋಗೋದು ನನಗೆ ಮನಸ್ಸಲ್ಲಿ. ಅಂದರೆ ನಮ್ಮನ್ನು ಆ ಕಥೆಯಲ್ಲಿ ಮುಳುಗಿಸ್ತಾ ಇದ್ರು. ಇನ್ನೂ ಕೂಡ ಅವರ ಬೋರೇಗೌಡ ಅಂತ ಅವ್ರ ಹೆಸರು. ನಾನು ಜೂನಿಯರ್ ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೆ ಹೆಚ್ಚು ಆಸಕ್ತಿಯನ್ನು ಭಾಷೆ ಮುಖಾಂತರ ಶಿಕ್ಷಕರು ಬೆಳೆಸಬೇಕು. ಅಂದರೆ ನೀವು ಚಟುವಟಿಕೆಗಳನ್ನು ಹಾಕಬೇಕು ಶಿಕ್ಷಕರು. ಭಾವಗೀತೆ, ಭಕ್ತಿಗೀತೆಗಳು ಕನ್ನಡದಲ್ಲಿ ಮತ್ತು ಕವಿಗಳ ಬಗ್ಗೆ, ಅವ್ರ ಬಗ್ಗೆ ಎಲ್ಲದು ಒಂದು ರೀತಿ ಅವರ ಜೀವನ ಚರಿತ್ರೆಗಳ ಬಗ್ಗೆ ತಿಳ್ಕೊಳ್ಳೋದು, ಕನ್ನಡ ಲಿಪಿ ಈ ಥರ ಕನ್ನಡದಲ್ಲಿ ಆಸಕ್ತಿ ಬೆಳೆಸುವಂತಹ ಕಾರ್ಯಕ್ರಮಗಳನ್ನು ಶಾಲೆಗಳಲ್ಲಿ ಹಾಕ್ಕೊಂಡಾಗ ಮಕ್ಕಳು ಆಸಕ್ತಿಯನ್ನು ಬೆಳೀತಾರೆ. ಎಷ್ಟೇ ಎಲ್ಲರೂ ಕೂಡ ಇದುವರೆಗೆ ಒಂದು ಉನ್ನತ ಸ್ಥಾನದಲ್ಲಿ ಇರೋರೆಲ್ಲರೂ ಕೂಡ 74% ಓದಿರೋರು ಸರ್ಕಾರಿ ಶಾಲೆಯಲ್ಲೇ ಓದಿದ್ದಾರೆ. ಮತ್ತು ಹೆಚ್ಚು ಕಡಿಮೆ ನಾವೆಲ್ಲ ಓದಿರೋದೆಲ್ಲ ಕನ್ನಡ ಮಾಧ್ಯಮದಲ್ಲಿ. ನಾವೆಲ್ಲ ಚೆನ್ನಾಗಿ ಕನ್ನಡ ಮಾಧ್ಯಮ, ನಾನು PUCಯಿಂದ ಇಂಗ್ಲೀಷ್ ಮಾಧ್ಯಮ ತಗೊಂಡ್ರು ಕೂಡ ಕನ್ನಡ ಮಾಧ್ಯಮದಲ್ಲೇ ಹೈಸ್ಕೂಲ್ವರೆಗೂ ಓದಿರೋದು. ಕನ್ನಡ ಮಾಧ್ಯಮದಲ್ಲಿ ಹೈಸ್ಕೂಲ್ವರೆಗೂ ಓದಿರೋರೇ ಮುಂದಕ್ಕೂ ಬಂದು ಚೆನ್ನಾಗಿ ಅಷ್ಟು ಏನು ಬೇರೆ ಭಾಷೆಯಲ್ಲಿ ಪರಿಣಿತಿ ಹೊಂದಿ ಇವತ್ತು ಕೂಡ ಅವರು ಕೂಡ ಉನ್ನತ ಸ್ಥಾನದಲ್ಲಿ ಏರಿದ್ದಾರೆ. ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ಓದಿದ ತಕ್ಷಣ ನಾವು ಹಿಂದೆ ಬೀಳ್ತೀವಿ ಅನ್ನೋದು ಸುಳ್ಳು. ಆದ್ದರಿಂದ ಬೇರೆ ಭಾಷೆನೂ ಕಲಿಬೇಕು, ಕನ್ನಡವನ್ನು ಪ್ರೀತಿಸಬೇಕು, ಕಲಿಬೇಕು, ಇಷ್ಟಪಟ್ಟು ಕಲಿಬೇಕು ಅಂತ ಹೇಳ್ತಾ ನಮಗೆ ನೀವೆಲ್ಲರೂ ಕೂಡ ಮಕ್ಕಳು ಬಂದಿದ್ದಾರೆ. ನನಗೆ ತಾರಾ ಈ ಉದ್ಘಾಟನೆಯನ್ನು ಮಾಡುವಂಥ ಅವಕಾಶ ಈ ಶಿವಮೊಗ್ಗ ತಾಲೂಕಿನಲ್ಲಿರುವಂತಹ 80,000 ಮಕ್ಕಳಲ್ಲಿ ಈ ವರ್ಷ ಅವಳು ತಾರಾ ಪಡೆದಿರೋದು, ಇಷ್ಟು ಮಕ್ಕಳಲ್ಲಿ ಅವಳು ಉದ್ಘಾಟನೆ ಮಾಡೋಕ್ಕೆ ಅವಕಾಶವನ್ನು ಪಡೆದಿರೋದು ತುಂಬ ಗ್ರೇಟು. ಅವಳು ಇನ್ನೂ ತುಂಬ ಇದೇ ಕನ್ನಡದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಷಯದಲ್ಲೂ ಕೂಡ ಅವಳು ಗಾಂಜೂರಲ್ಲಿ ಬೆಳೆದು, ನಾನು ಹೇಳಿದ್ದೀನಿ ಅವ್ರು ಶಾಲೆಗೆ ಹೋದಾಗ, ನೀವು ಓದ್ನಿಂದ ಮಾತ್ರ ಸಾಧ್ಯ ಮಕ್ಕಳೇ ನೀವು ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ. ಅದರಿಂದ ನೀವು ಬಡತನ ಎಲ್ಲ ಮರೀರಿ, ಶ್ರಮ ಇಷ್ಟಪಟ್ಟು ಓದಿ ಅಂತ ನಾನು ಅವ್ರಿಗೆ ಹೇಳಿ ಬಂದಿದ್ದೀನಿ. ನನಗೆ ತುಂಬ ಖುಷಿ ಆಯಿತು. ತಾರಾ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವಕಾಶ 80,000 ಮಕ್ಕಳಲ್ಲಿ ಒಬ್ಬಳಿಗೆ ಸಿಕ್ಕಿದೆ ಈ ವರ್ಷ ತಾಲೂಕಲ್ಲಿ. ಅದನ್ನು ಯೋಚನೆ ಮಾಡಿ. ಅದೇ ರೀತಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕುಮಾರಿ ನೇಹಾ ಹೊಸ್ಮನೆ ಅಧ್ಯಕ್ಷತೆಯನ್ನು ಕೂಡ 80,000 ಮಕ್ಕಳಲ್ಲಿ ಒಬ್ಬರು ಪಡೆದಿದ್ದಾರೆ. ಇದು ಅವಕಾಶಗಳು 80,000ದಲ್ಲಿ ನಾವು ನೀವು ಹಾಕಾಗಿಲ್ಲ, ಅವ್ರು ಪಡೆದಿರೋದು ಗ್ರೇಟ್ ಅಂತ ನಾನಂತ ಹೇಳ್ತಾ, ಇನ್ನು ಈ ಕವಿಗಳ ಮಕ್ಕಳಲ್ಲಿ ಈ ಕವಿ ಈಗಲೇ ಪ್ರಾರಂಭ ಮಾಡಬೇಕು. ಏನ ಈ ಕವನ ಬರೆಯೋದು, ಮತ್ತು ಈ ಕವಿಗಳ ಬಗ್ಗೆ ಜೀವನ ಚರಿತ್ರೆ ಬರೆಯೋದು, ಓದೋದು, ಮತ್ತು ಅವರ ಕವಿತೆಗಳನ್ನು ಓದೋದು. ಈ ರನ್ನ, ಪನ್ನ, ಪಂಪ ಆ ಕವಿಗಳು, ಹಳೆಗನ್ನಡದ ಕವಿಗಳು, ಇತ್ತೀಚಿನ ನಮ್ಮ ಸ್ಫೂರ್ತಿ ನಮಗೆಲ್ಲ ಕುವೆಂಪು, GS Shivarudrappa. ಹೆಚ್ಚು ಕಡಿಮೆ ಹೆಚ್ಚು ಭಾವಗೀತೆಗಳು ಹೆಚ್ಚು ಗುನುಗೋದು ಈ ಜಿಲ್ಲೆಯ ಕವಿಗಳಿಂದಲೇ. ಕುವೆಂಪುರವರ ಕವಿತೆ ಮತ್ತು GS ಶಿವರುದ್ರಪ್ಪರವರ ಕವಿತೆಗಳು ಹೆಚ್ಚು ಭಾವಗೀತೆಗಳನ್ನಾಗಿ ನಾವೇ ಅದನ್ನು ಹಾಡು ಹೇಳ್ತೀವಿ. ಇವತ್ತು ಏನು ಕನ್ನಡದ ಬಗ್ಗೆ ಏನು ಬರೆದಿದ್ದಾರೆ, ಕನ್ನಡ ಏನೇ ಕುಣಿದಾಡುವುದೆನ್ನದೆ ಕನ್ನಡ ಕಿವಿ ನಿಮಿರುವುದು, ಮತ್ತು ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಏನು ಕುವೆಂಪು ಅವರು ಬರೆದಿದ್ದಾರೆ. ಹೆಚ್ಚು ಕನ್ನಡದ ಬಗ್ಗೆ ಈ ಜಿಲ್ಲೆಯ ಕವಿಯಾಗಿರುವಂತಹ ಕುವೆಂಪುರವರೇ ಬರೆದಿದ್ದಾರೆ. ಮತ್ತು ಇಡೀ ರಾಜ್ಯದಲ್ಲೆಲ್ಲ ರಾಷ್ಟ್ರಕವಿ ಕುವೆಂಪು ಕೊಟ್ಟಿರೋದು, ರಾಷ್ಟ್ರಕವಿ ಬಿರುದನ್ನು ಕೊಟ್ಟಿರೋದು ಈ ಜಿಲ್ಲೆಯವರಿಗೆ ಎರಡು ಜನ, ಒಬ್ಬರು ಕುವೆಂಪು ಮತ್ತು GS Shivarudrappa. ಅಂಥದ್ರಲ್ಲಿ ನೀವೆಲ್ಲರೂ ಕೂಡ ಮಕ್ಕಳು ಈಗಲಿಂದಲೇ ಕವಿತೆ ಬರೆಯೋದು, ಕವನವನ್ನು ವಾಚನ ಮಾಡೋದು, ಈಗೆಲ್ಲರೂ ಬಂದಿದ್ದೀರಿ, ನೀವೆಲ್ಲರೂ ಕೂಡ ಆಯ್ಕೆಯಾಗಿ ಬಂದಿದ್ದೀರಿ. ನನಗೆ ಹೇಳೋದು ಇದು, ನೀವು ಆಯ್ಕೆ ಆಗಿದ್ರೆ ಮಾತ್ರ ಬರಬಾರ್ದಾಗಿತ್ತು. ಎಲ್ಲ ಶಾಲೆ ಮಕ್ಕಳನ್ನು 1,000 ಜನ ಸೇರಿಸ್ಬೇಕಾಗಿತ್ತು. 1,000 ಜನ ಸೇರಿಸ್ಬಿಟ್ಟು ಇವ್ರು ನೋಡ್ಬೇಕೆಲ್ಲರೂ ಕೂಡ ಒಂದು ಹಬ್ಬ ಆಗಬೇಕು. ಇಲ್ಲಿ ಹಬ್ಬ ಆಗಿ ತಳಿರು ತೋರಣ ಎಲ್ಲ ಕಟ್ಟಬೇಕು, ಒಂಥರ ಸುಂದರವಾಗಿ ಹಬ್ಬದ ವಾತಾವರಣ ಆಗಬೇಕು. ಇವೆಲ್ಲರಿಗೂ ಸಹಕಾರ ಮಾಡಬೇಕಾಗಿತ್ತು. ಇಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡೋಣ ಅಂತ ಹೇಳ್ತಾ, ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನು ಇಷ್ಟಪಡಿ, ಕನ್ನಡವನ್ನು ಸುಂದರವಾಗಿ ಬರೀರಿ. ನಾನು ಶಾಲೆಗಳಿಗೆ ಹೋದಾಗ ಮಾತ್ರ ನಾನು ಕಾಪಿ ರೈಟಿಂಗ್ ಎಲ್ಲ ನೋಡ್ತೀನಿ, ಕನ್ನಡವನ್ನು ಯಾರು ಚೆನ್ನಾಗಿ ಬರೆದಿದ್ದಾರೆ ಅಂತ, ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ನಾನುವೇ ಸುಂದರವಾಗಿ ಕನ್ನಡವನ್ನು ಬರಿತೀನಿ. ನನ್ನ ಸ್ನೇಹಿತರೆಲ್ಲ ಹೇಳೋರು, ನಾನು ಓದಬೇಕಾದ್ರೆ ನಮ್ಮ ಶಿಕ್ಷಕರು ಹೇಳ್ತಾಯಿದ್ರು, ಕನ್ನಡವನ್ನು ಸುಂದರವಾಗಿ ಬರಿತೀಯಾ? ಸ್ನೇಹಿತರು ಕೂಡ ಹೇಳಿದರು, ಕನ್ನಡವನ್ನು ಸುಂದರವಾಗಿ ನೀವು ಬರಿತೀರಿ. ನಾನು ಇದರಲ್ಲೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇರ್ಬೇಕಾದ್ರೂ ಕೂಡ ನಾನು ಬರಿತಿರುವಂತಹ ಹ್ಯಾಂಡ್ ರೈಟಿಂಗು ಸುಂದರವಾಗಿರೋದಕ್ಕೆ ನನ್ನ ಸ್ನೇಹಿತ ಪಕ್ಕದಲ್ಲಿದ್ದರೆ, ನೀವು 100ಕ್ಕೆ 100ರಷ್ಟು ನೀವು ನೇಮಕಾತಿ ಆಗ್ತೀರಿ. ಅಂದರೆ ನನ್ನ ಕೈ ಬರಹದ ಶುದ್ಧ ಶುದ್ಧ ಕೈ ಬರಹದನ್ನು ನೋಡಿ ನೀವು 100ಕ್ಕೆ 100ರಷ್ಟು ನೇಮಕಾತಿ ಆಗ್ತೀರಿ ಮುಖ್ಯೋಪಾಧ್ಯಾಯರಾಗಿ ಅಂತ ನನಗೆ ಹೇಳಿದರು. ನಾನು ಆ 25ನೇ ರ್ಯಾಂಕ್ ಒಳಗೆ ಬಂದಿದ್ದೆ ನಾನು ನನ್ನ ಇದರಲ್ಲಿ. ಅದರಿಂದ ಮಾತೃಭಾಷೆಯಲ್ಲಿ ಮತ್ತು ಇದು ಒಂದು ಹೇಳ್ಬಿಡ್ತೀನಿ ನಾನು. ಇಂಗ್ಲೀಷು ನಾನು BSc ಎಲ್ಲ ಓದಿದ್ರು ಕೂಡ ಕನ್ನಡದಲ್ಲೇ ಬರೆದೆ ನಾನು. ಅವಾಗ ನನಗೇನಾಯಿತು, ನನಗೆ ಯೋಚನೆಗಳು, ನನಗೇನು ಮನಸ್ಸಿಗೆ ಬಂದಿದ್ದು ಎಲ್ಲನೂ ನಾನು, ಯಾಕೆಂದರೆ ಮಾತೃಭಾಷೆ ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಓದಿದ್ದು, ಉತ್ತರವನ್ನು ಇದಾಗಿ ಸರಾಗವಾಗಿ ನಾವು ಬರೆದ್ವಿ ಕನ್ನಡದಲ್ಲಿ. ಸರಾಗವಾಗಿ ಬರೆದಿದ್ದರಿಂದ ಉತ್ತಮ ಅಂಕಗಳು ಬಂದವು. ಅದೇ ಇಂಗ್ಲೀಷ್ನಲ್ಲಿ ನಾವೇನಾರು ಬರೆದಿದ್ರೆ ನಮಗೆ ಅಷ್ಟು ಮಾತೃಭಾಷೆಯಷ್ಟು ಸರಾಗವಾಗಿ ಉತ್ತರವನ್ನು ಬರೀಲಿಕ್ಕೆ ಆಗ್ತಿರಲಿಲ್ಲ. ಇರಲಿ, ಈಗ ಏನು ಬದಲಾವಣೆ ಆಗಿದೆ, ಏನು ಟ್ರೆಂಡ್ಸ್ ಬದಲಾವಣೆ ಆಗ್ತಾ ಇದೆ, ಎಲ್ಲ ಕೂಡ ಬದಲಾಗುತ್ತೆ. ಬದಲಾದಂತೆ ನಾವು ಕೂಡ ಬದಲಾವಣೆ ಆಗಬೇಕಾಗುತ್ತೆ. ಆದರೆ ನೀವು ಇಂಗ್ಲೀಷನ್ನು ಕಲಿತರೂ ಸಹ ನಮ್ಮ ಕನ್ನಡ ಚೆನ್ನಾಗಿ ಕಲಿತು, ಪ್ರೀತಿಯಿಂದ ಇಷ್ಟಪಟ್ಟು ಮತ್ತು ಆ ಕವಿತೆಗಳನ್ನೆಲ್ಲ ಓದ್ಬಿಟ್ಟು ಖುಷಿ ಪಡಿ. ಆ ಕವಿಗಳ ಕವಿತೆಗಳು, ಭಾವಗೀತೆಗಳು ಅವೆಲ್ಲ ಕೇಳ್ತಾ, ಬೇಜಾರಾದಾಗೆಲ್ಲ ಆ ಕವಿತೆಗಳನ್ನು ಕೇಳ್ತಾ, ಭಾವಗೀತೆಗಳನ್ನು ಕೇಳ್ತಾ ಖುಷಿಯಾಗಿದೆ ಅಂತ ಹೇಳ್ತಾ, ನೀವೆಲ್ಲರೂ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಕನ್ನಡವನ್ನು ಉಳಿಸೋಕ್ಕೋಸ್ಕರ ಬಂದಿದ್ದೀರಿ. ನೀವೇ ಮುಂದಕ್ಕೆ ಕನ್ನಡವನ್ನು ಉಳಿಸೋರು. ಸರ್ಕಾರನೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿಬಿಟ್ಟು ಕನ್ನಡವನ್ನು ಉಳಿಸೋದಕ್ಕೆ ಹೋರಾಟ ಮಾಡ್ತಾ ಇದೆ. ಮತ್ತು ಪುಸ್ತಕಗಳನ್ನು ಕೂಡ ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಕನ್ನಡ ಲೇಖಕರಿಗೆ, ಅದರಿಂದ ಪ್ರಕಾಶಕರಿಗೆ ಅವರಿಂದ ಪರ್ಚೇಸ್ ಮಾಡಿಬಿಟ್ಟು ರಿಯಾಯಿತಿ ದರದಲ್ಲಿ ತಮಗೆಲ್ಲ ಒದಗಿಸ್ತಾ ಇದೆ. ನೀವೆಲ್ಲರೂ ಕೂಡ ಪುಸ್ತಕ ಓದಬೇಕು. ಒಂದು ಹೇಳ್ತೀನಿ ಕೇಳಿ, ಯಾರ ಮನೆಯಲ್ಲಿ ಪುಸ್ತಕಗಳು ಇರ್ತವೆ, ಯಾರು ಚೆನ್ನಾಗಿ ಪುಸ್ತಕಗಳನ್ನು ಓದಿ ವಿಷಯವನ್ನು ಗ್ರಹಿಸ್ತೀರಿ, ಅವರು ಉತ್ತಮ ಭಾಷಣಕಾರರಾಗ್ಬೋದು. ಎಲ್ಲ ಕಡೆ ತಮ್ಮ ಹೆಸರನ್ನು ಬಿಂಬಿಸ್ಕೋಬೋದು. ಯಾಕೆ ಅಂತಂದರೆ ಪುಸ್ತಕಗಳಿಲ್ಲದೆ ಇದ್ದರೆ ನಾವೇನು ವಿಷಯವನ್ನು ಸಂಗ್ರಹಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಎಲ್ಲರೂ ಕೂಡ ಪುಸ್ತಕಗಳು ಕನ್ನಡ ಪುಸ್ತಕ ಪ್ರಾಧಿಕಾರದಲ್ಲಿ ಕಡಿಮೆ ದರದಲ್ಲಿ ದೊರೀತವೆ. ಅವನ್ನು ತೆಗೆದುಕೊಂಡು ಓದಿ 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 ನಿಮ್ಮ ವಿದ್ವತ್ತನ್ನು ಕೂಡ ಹೆಚ್ಚಿಸ್ಕೊಂಡು ಕನ್ನಡದ ಹಬ್ಬವನ್ನು ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ, ನನಗೆ ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ, ಇನ್ನೂ ಹೆಚ್ಚಿನದಾಗಿ ನಮ್ಮ ಯುವ, ಇನ್ನೂ ಬಾಲಕಿಯರು ಅವರು ಈ ಅವಕಾಶವನ್ನು ಪಡೆದಿದ್ದಾರೆ ಅಂತಂದರೆ ನನಗೆ ಒಂದು ರೀತಿ ಹೆಮ್ಮೆ ಅನಿಸುತ್ತೆ. ಅದರಿಂದ ಅವ್ರಿಗೆಲ್ಲ ಇನ್ನೂ ಕೂಡ ಅವರು ಜೊತೆಗೆ ಅವರು ಆ ಇವರಿಬ್ಬರು ನಿಮಗೆ ಪ್ರೇರಣೆ ಆಗಲಿ, ನಾನು ಮುಂದಕ್ಕೆ ಆ ವೇದಿಕೆ ಮೇಲೆ ಕೂರಬೇಕು ಅನ್ನೋ ಛಲ ಬರಲಿ ನಿಮ್ಮಲ್ಲಿ ಅಂತ ಕೇಳ್ಕೊಳ್ತಾ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನನಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. Thank you very much.